ಎಲ್ಲರಿಗೂ ನಮಸ್ಕಾರ. ಇಡೀ ವಿಶ್ವ ಮಹಾಜನತೆ ಬಸವಣ್ಣನ ಜಯಂತಿಯನ್ನ ಆಚರಣೆಯನ್ನ ಮಾಡ್ತಾ ಇದ್ದೀರಿ. ಇಡೀ ವಿಶ್ವದಿಂದ, ಕರ್ನಾಟಕದಿಂದ ಯಾರು ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ನಿಮ್ಮೆಲ್ಲರೂ ಕೂಡ ನಮಸ್ಕಾರ, ಶರಣ ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಪುರಂದರದಾಸರು ಒಂದು ಮಾತು ನನಗೆ ನೆನಪರ್ತದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತ. ಹಂಗೆ ಇವತ್ತು ಇಂಥ ಒಂದು ಪವಿತ್ರವಾದ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣನ ಜಯಂತಿ ಆಚರಣೆಯಲ್ಲಿ ನಾನು ಸರ್ಕಾರದ ಪರವಾಗಿ ಪಾಲ್ಗೊಂಡು ನಾವು ಏನು ನಮ್ಮ ಬಸವಣ್ಣನಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೋ ಅದಕ್ಕೆ ಸರ್ಕಾರದ ಪರವಾಗಿ ಅಭಿನಂದನೆ ಸ್ವೀಕಾರ ಮಾಡ್ತಾ ಇರೋದು ಮತ್ತು ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಜೊತೆಯಲ್ಲಿ ಕಳೀತಾ ಇರೋದು ಈ ಅಕ್ಷಯ ತಿಥಿ ದಿನ. ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸ್ತೇನೆ. ಎರಡು ಮೂರು ವಿಶೇಷ ಇಲ್ಲಿ. ಬಸವ ಜಯಂತಿಯವರು ಒಳ್ಳೆ ಸಂಪ್ರದಾಯನ, ಫೌಂಡೇಶನ್ನ ಹಾಕಿದ್ದಾರೆ. ಬಸವಣ್ಣವರ ಆಚಾರ ವಿಚಾರವನ್ನು ಪ್ರಚಾರ ಮಾಡೋದು ಅವರ ದೊಡ್ಡ ಕರ್ತವ್ಯ. ಬಿ ಡಿ ಜತ್ತಿಯವರು ಒಂದು ಪಂಚಾಯತಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾವರೆಗೂ ಕೂಡ ಬೆಳೆದು ಅವರು ಇದಕ್ಕೊಂದು ದೊಡ್ಡ ಅಡಿಪಾಯವನ್ನು ಹಾಕಿದ್ದಾರೆ. ಬಸವಣ್ಣವರ ತತ್ವ ಇಡೀ ದೇಶ, ಪ್ರಪಂಚ ಇದನ್ನು ಒಪ್ತಾ ಇದೆ. ನಾನು ಅಷ್ಟು ಬಸವಣ್ಣವ್ರ ಬಗ್ಗೆ ತಿಳ್ಕೊಳಕ್ಕೆ ಹೋಗಿರಲಿಲ್ಲ. ನನ್ನ ಶಾಲೆಯಲ್ಲೂ ಕಾಲೇಜಲ್ಲೂ ರೇಣುಕಾಚಾರ್ಯ ಕಾಲೇಜಲ್ಲಿ ಓದಿದ್ರು ಕೂಡ Renukacharya college, H K S college S L C ಇತ್ತು. ನನಗೆ ಯಾರು ಹೇಳಕ್ಕೆ ಹೋಗಲಿಲ್ಲ, ಅದ್ರ ಬಗ್ಗೆ ನಾನು ತಿಳ್ಕೊಳಕ್ಕೂ ಆಗಿರಲಿಲ್ಲ. ಒಂದಿನ ವಿಲಾಸರಾವ್ ದೇಶಮುಖ್ ಚೀಫ್ ಮಿನಿಸ್ಟರ್ ಇದ್ದರು, ನನಗೆ ಭಾಳ ಆತ್ಮೀಯರಿದ್ದರು, ನನ್ನ ಕೋರೆ ಸಾಹೇಬರು ಗೊತ್ತದು. ಅವರು ಅವ್ರ ಸ್ಟೇಟಲ್ಲಿ ಅದನ್ನು ರಜಾ ಅಂತ ಘೋಷಣೆ ಮಾಡಿದ್ರು. ಫಸ್ಟ್ ಮ್ಯಾನ್ ಒಳಗೆ ಮಾಡಿ ಅಲ್ಲಿ ಬೇಕಾದಷ್ಟು ಇದನ್ನು ಮಾಡಿದ್ರು. ಆಗ ನಾನು ಕೇಳಿದೆ, ನಿಮಗೂ ಇದಕ್ಕೂ ಏನು ಸಂಬಂಧ ಅಂತ ಕೇಳಿದೆ. ಸೊ ಅವ್ರದ್ದು ಬಾರ್ಡ್ರು, ಲಾತೂರ್ ಬಾರ್ಡ್ರು ಕ್ಷೇತ್ರ.
ಕೊನೆಗೆ ಅವ್ರ ಜೊತೆ ಗಂಟೆಗಟ್ಟಲೆ ಚರ್ಚೆ ಮಾಡೋಕ್ಕೆ ಶುರು ಮಾಡಿದೆ. ಅವ್ರು ಏರ್ಪೋರ್ಟಿಂದ ಬಂದು ವಾಪಸ್ ಏರ್ಪೋರ್ಟ್ ಹೋಗೋರ್ಗು ನಾನೇ ಗನ್ಮೆನ್ನು ಪಿ ಎ ಫ್ರೆಂಡು ಎಲ್ಲ ಕೆಲಸ ಮಾಡ್ತಿದ್ದೆ. ಅಷ್ಟು ಆತ್ಮೀಯತೆಯಿಂದ ಇತ್ತು. ಸೊ ನಾನು ಇಂಥವ್ರಿಗೆ ಎಲ್ಲ ಅಪ್ಪ ಚೀಫ್ ಮಿನಿಸ್ಟ್ರು ಇಷ್ಟು ಯೋಚನೆ ಮಾಡ್ತಾರೆ, ನಮ್ಮಲ್ಲಿ ಏನೋ ರಸ ಅಡಗಿದೆ ಅಂತೇಳಿ ನಾನು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಅಷ್ಟು ಇಷ್ಟು ಸ್ವಲ್ಪ ತಿಳ್ಕೊಂಡಿದ್ದೇನೆ. ಒಂದು ಹೇಳೋದಾದರೆ, ಇವತ್ತು ನಾವು ಬಸವಣ್ಣವರ ವಿಶ್ವಗುರು ಬಸವಣ್ಣವರ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ ಸರ್ಕಾರದ ಪರವಾಗಿ. ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯನವರು ಯಾವಾಗ ನೀವು ಮಾಡ್ಕೋಬೇಕು ಅಂದರೆ ಎಲ್ಲ ಕಡೆ ನಾನು ಬಸವಣ್ಣ ಹುಟ್ಟಿದ ದಿನನೇ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಅಂತೇಳಿ ಫಸ್ಟ್ ಟೈಮ್ ಆದರೂ ಕೂಡ ಅವರು ಕೂಡ ಅದನ್ನು ಈ ದಿನ ಆಯ್ಕೆ ಮಾಡಿದ್ರು. ಅವತ್ತಿನ ಕಾಲದಲ್ಲಿ ಹದಿಮೂರನೇ ತಾರೀಕು ಅಂತ ಕಾಣ್ತದೆ, ಅವತ್ತು ಅವರು ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿ ಕೊನೆಗೆ ಅಲ್ಲಿಂದ ಪ್ರಾರಂಭ ಆಯಿತು. ಸೊ ನಮ್ಮ ಸರ್ಕಾರದ ಕಾರ್ಯಕ್ರಮ ಎಲ್ಲ ಕೂಡ ಬಸವಣ್ಣವರ ಹಾದಿಯಲ್ಲೇ ನಡ್ಕೊಂಡು ಬರ್ತಾ ಇದೆ. ನಮ್ಗೆ ನಂಬಿಕೆ ಏನಪ್ಪ ಅಂದರೆ, ಬಸವಣ್ಣ ಎಲ್ಲಿದ್ದಾನೆ ಅಲ್ಲಿ ಭಯ ಇಲ್ಲ, ಬಸವಣ್ಣ ಎಲ್ಲಿದ್ದಾನೆ ಹಸಿವಿಲ್ಲ, ಬಸವಣ್ಣ ಅಂದರೆ ಬೆಳಕು, ಬಸವಣ್ಣ ಅಂದರೆ ಬದುಕು. ಇದನ್ನು ನಾವು ನಂಬಿಕೊಂಡು ನಮ್ಮ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಎಲ್ಲ ಯೋಜನೆಯಲ್ಲೂ ಕೂಡ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಕಾರ್ಯಕ್ರಮವನ್ನು ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಸೊ ಇಡೀ ನಾಡಿನ ಜನತೆ ಇವತ್ತು ಅದನ್ನು ಗಮನದಲ್ಲಿಟ್ಕೊಂಡು ಬಹುಶಃ ಎಲ್ಲ ರಾಷ್ಟ್ರಗಳು ಕೂಡ ಒಪ್ಪಿದ್ದಾರೆ. ಇದನ್ನು ಬಸವಣ್ಣವರ ನಾನು ಇಲ್ಲಿ ನೋಡಿದೆ ಇವತ್ತು ನಮ್ಮ ಜ್ಞಾನಾಂಬಿಕಾ ಮಾಡಿದಂಥ ಒಂದು ಒಂದು ಐತಿಹಾಸಿಕವಾದಂಥ ಸ್ಥಳದಲ್ಲಿ ಅವರು ಮೇಯರ್ ಆಗಿದ್ದಾಗ ಮಾಡಿದ್ರು. ಇಲ್ಲಿ ಪ್ರೈಮ್ ಮಿನಿಸ್ಟರ್ ಅಂತ ಪದ ಇದೆ, ಬಟ್ ಇಷ್ಟು ದಿನ ನಾವು ಚೇಂಜ್ ಮಾಡಬಾರ್ದು. Whatever may be, history should not be change. ಬಸವಣ್ಣನು ಯಾವ ಅಧಿಕಾರದಲ್ಲಿ ಇದ್ದರು ಅನ್ನೋಕ್ಕಿಂತ ಬಸವಣ್ಣ ಯಾವ ಫಿಲಾಸಫಿನ ನಮಗೆ ದೇಶಕ್ಕೆ ಕೊಟ್ಟೋಗಿದ್ದಾನೆ. The power which I am sitting is not important. What message, what people are following to me. Prime ಮಿನಿಸ್ಟರ್ಗಳು ಎಷ್ಟೋ ಜನ ಹೋಗ್ತಾರೆ, ಆದರೆ ಅವರ ನುಡಿ ಮುತ್ತುಗಳಿದೆಯಲ್ಲ, ಅವರ ವಚನಗಳಿದೆಯಲ್ಲ, ಅದನ್ನು ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಬಗ್ಗೆ ಬಸವಣ್ಣವರು ಕೂಡ ನಮ್ಮ ಬಸವ ಸಮಿತಿಯವರು ಕೂಡ ಇದ್ರ ಬಗ್ಗೆ ತಾವು ಯೋಚನೆ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗಾಗಲೇ ಹೇಳಿದ್ದೇನೆ, ಅನ್ನ ಭಾಗ್ಯ ಆಗಿರ್ಬೋದು, ಕ್ಷೀರ ಭಾಗ್ಯ, ಎಲ್ಲ ಎಲ್ಲ ಸಂದರ್ಭದಲ್ಲೂ ಕೂಡ ಇವತ್ತು ಪಂಚ ಆವತ್ತಿನ ಕಾಲದಲ್ಲೇ ನೀವೇ ವಿಶೇಷಣೆ ಮಾಡಿದ್ರಿ, ನಾನೇನು ಹೇಳಬೇಕಾಗಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪಾರ್ಲಿಮೆಂಟ್ಗೆ ಎಷ್ಟು ಗೌರವ ಇತ್ತು, ಹೆಣ್ಮಕ್ಳಿಗೆ ಎಷ್ಟು ಗೌರವ ಇತ್ತು, ಎಷ್ಟು ಸ್ಥಾನಮಾನಗಳನ್ನು ಹೆಣ್ಮಕ್ಳಿಗೆ ಕೊಟ್ಟು ಆವತ್ತಿನ ಕಾಲದಲ್ಲಿ ಚಿಂತನೆ ಮಾಡಿದ್ರು ಅಂತೇಳಿ ನನಗೊಂದಿನ ನಮ್ಮ ಈಶ್ವರ್ ಖಂಡ್ರೆ ಅವರಲ್ಲಿ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ರು. ಬೇಕಾದಷ್ಟು ಅವರ ಬಾಳಿಕೆಯಲ್ಲಿ ಈಗ ಬಸವನ ಬಾಗೇವಾಡಿಲೂ ಕೂಡ ನಾವು ಅಲ್ಲಿ ಒಂದು ಪ್ರಾಧಿಕಾರ, ಸರ್ಕಾರ ಬಂದ ಮೇಲೆ ಪ್ರಾಧಿಕಾರವನ್ನು ಮಾಡಿದ್ದೇವೆ. ನಾನು ಒಂದು ಸತ್ತಲ್ಲಿ ಜೆ ಎಚ್ ಪಟೇಲ್ ಅವರು ನೆನೆಸ್ಕೊಳ್ಬೇಕು. ನಾನು ಅವತ್ತಿನ ಕಾಲದಲ್ಲಿ ನಮ್ಮ ಕೂಡಲ ಸಂಗಮದಲ್ಲಿ ಅವರ ಕಾಲದಲ್ಲೂ ಕೂಡ ಒಂದು ಅನೇಕ ವಿಶೇಷವಾದಂಥ ಫೌಂಡೇಶನ್ ಹಣವನ್ನು ಅವ್ರ ಕಾಲದಲ್ಲಿ ಕಷ್ಟದಿನ ಇಷ್ಟು ಸರ್ಕಾರಕ್ಕೆ ಹಣದ ಶಕ್ತಿ ಇರಲಿಲ್ಲ. ಅವ್ರ ಕಾಲದಲ್ಲೂ ಕೂಡ ಬೇಕಾದಷ್ಟು ಅಲ್ಲಿ ಕೂಡಲ ಸಂಗಮದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಷ್ಟು ಪ್ರಯತ್ನವನ್ನು ಮಾಡಿ ಒಂದೊಳ್ಳೆ ಅಡಿಪಾಯವನ್ನು ಕೂಡ ಅವರು ಹಾಕಿಕೊಟ್ಟದ್ದು ನಮಗೆ ನೆನಪಿದೆ. ಇವತ್ತು ನೀವು ಇದ್ರ ಜೊತೆಯಲ್ಲಿ ನನ್ನ ಮಿತ್ರ ಪ್ರಭಾಕರ್ ಕೋರೆ ಅವರಿಗೆ ಸನ್ಮಾನ ಮಾಡ್ತಾ ಇದ್ರಿ. ಅವರ ಕುಟುಂಬ ಎಲ್ಲ ನೋಡಿ ನಂಗೆ ಭಾಳ ಸಂತೋಷ ಆಯಿತು. ಒಳ್ಳೆ ಕಲಾ ಕಾಯಕ ರತ್ನ ಪ್ರಶಸ್ತಿಯನ್ನು ತಾವು ಕೊಡ್ತಾ ಇದ್ದೀರಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, ಇವತ್ತು ನಾವು ಪ್ರಭಾಕರ್ ಕೋರೆಗೆ ನೆನೆಸ್ಕೊಳ್ಳಿ, ಬಿ ಡಿ ಜತ್ತಿಯವ್ರಿಗೆ ನೆನೆಸ್ಕೊಳ್ಳಿ, ಬಸವಣ್ಣವ್ರಿಗೆ ನೆನೆಸ್ಕೊಳ್ಳಿ, ಯಾರು ನೆನೆಸ್ಕೊಳ್ಳಿ, ನಾನು ಒಂದು ಮಾತು ಹೇಳ್ತಾ ಇರ್ತೀನಿ. ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನು ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಮನುಷ್ಯನಿಗೆ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಹಂಗೆ ಮನುಷ್ಯನಿಗೆ ನಂಬಿಕೆ ಮುಖ್ಯ, ನಮಗೆ ಕೂಡ ಅಷ್ಟೇ ಮುಖ್ಯ. ಹಂಗೆ ನಮ್ಮ ಸ್ನೇಹಿತ ಪ್ರಭಾಕರ್ ಕೋರೆಯವರು ಕಾಯಕದಲ್ಲಿ ನನ್ನ ಬದುಕಿನಲ್ಲಿ ಏನಾದ್ರು ಒಂದು ಬಿಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕೆ ಎಲ್ ಇ ಸಂಸ್ಥೆಯನ್ನ ಎಲ್ಲಿದೆ ಅನ್ನೋದು ಕೂಡ, ಎಲ್ಲಿತ್ತು ಅನ್ನೋದು ಕೂಡ ನನಗೆ ಅರಿವಿದೆ ನಲವತ್ತು ನಲವತ್ತೈದು ವರ್ಷದಲ್ಲಿ. ಈಗ ಅದು ಬೆಳೆದಂಥ ರೀತಿ, ಅವ್ರ ಪ್ರಶಸ್ತಿ ಬಂದದ್ದು ಮುಖ್ಯ ಅಲ್ಲ, ಅವರು ಎಷ್ಟು ಜನ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಈ ಸಮಾಜಕ್ಕೆ ಸರ್ಕಾರ ಮಾಡೋಕ್ಕಾಗದೇ ಹೋದಂಥ ಕೆಲಸವನ್ನ ಇವತ್ತು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರಲ್ಲ, that is very much important ಅನ್ನೋದು ನನಗೆ ಗಮನ. ಯಾಕೆಂದರೆ ಅನೇಕ ಸಂಸ್ಥೆ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಸಂಸ್ಥೆ ಮ್ಯಾನೇಜ್ ಇಷ್ಟು ಈ ನಮ್ಮ ಆಫೀಸರ್ಸ್ ಕಾಟ, ಈ ಸರ್ಕಾರದ ಕಾಟ, ಈ ರಾಜಕಾರಣಿಗಳ ಕಾಟ, ಈ ಕೆಲವು ಹಿತಶತ್ರುಗಳ ಕಾಟ, ಒಳಗಡೆ ಇರೋ ಮ್ಯಾನೇಜ್ಮೆಂಟ್ಗಳಲ್ಲಿ ಅಗ್ಗಜ್ಜೆ ಕಾಟ, ಈ ಮಧ್ಯದಲ್ಲಿ ಯಶಸ್ಸು ಅಂತ ಕಾಣಬೇಕಲ್ಲ, it is very much important.
Success story is important. ನಾನು ಯಾವಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಯಾವುದೋ ಅಸೆಂಬ್ಲಿಲಿ ಹೇಳ್ತೀನಿ, ಯಶಸ್ಸು ಕಾಣಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರ ಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ಭೀಮನ ಬಲ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಆಗ ಮಾತ್ರ ಯಶಸ್ಸು ಕಾರಣ. ಹಂಗೆ ನಮ್ಮ ಪ್ರಭಾಕರ್ ಕೋರೆ ಯಶಸ್ಸು ಕಾಣ್ಬೇಕಾದ್ರೆ ಇವೆಲ್ಲವರಲ್ಲಿ ಇತ್ತು. ಭೀಮನ ಬಲ ಒಂದು ಬಿಟ್ಟು ಮಿಕ್ಕಿದೆಲ್ಲ ಅವ್ರ ಇತ್ತು ಅಂತ ನಾನಂತೂ ತಿಳ್ಕೊಂಡಿದ್ದೇನೆ. ಸೊ ಇವತ್ತು ನಾವು ಬಸವಣ್ಣವರ ವಿಶ್ವಗುರು ಬಸವಣ್ಣವ್ರನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜತ್ತಿಯವರು, ಸಂಸ್ಥೆಯವರು ಎಲ್ಲ ಸೇರಿ ಅವ್ರಿಗೆ ಇವತ್ತು ಈ ಪ್ರಶಸ್ತಿ ಪ್ರದಾನವನ್ನ ಕಾಯಕ ಕಾಯಕ ರತ್ನ ಪ್ರಶಸ್ತಿಯನ್ನು ಅವ್ರಿಗೆ ಪ್ರದಾನ ಮಾಡ್ತಾ ಇರೋದು. ಸರ್ಕಾರ ಅವ್ರಿಗೆ ಅಭಿನಂದಿಸ್ತದೆ, ಅವ್ರ ಜೊತೆ ಇದ್ದೇವೆ. ಒಳ್ಳೆ ಸಂದರ್ಭದಲ್ಲಿ ಒಳ್ಳೆ ವ್ಯಕ್ತಿಯನ್ನು ಕೂಡ ತಾವು ಆಯ್ಕೆ ಮಾಡಿದ್ದೀವಿ. ಆಮೇಲೆ ಅಪಾಯದಲ್ಲಿರುವಂಥ ಪ್ರಜಾಪ್ರಭುತ್ವವನ್ನು ಇವತ್ತು ಕಾಪಾಡಲಿಕ್ಕೆ ಬಸವಣ್ಣವರ ಪ್ರೇರಣೆ. ಅವರು ಇವತ್ತು ನಮ್ಮ ಪ್ರಜಾಪ್ರಭುತ್ವನೇ ಒಂದು ಅಪಾಯದಲ್ಲಿರುವಂಥ ಒಂದು ಪರಿಸ್ಥಿತಿ ಇದೆ. ಅದರಿಂದ ನಾವೆಲ್ಲ ಇದನ್ನು ಉಳಿಸ್ಕೊಂಡು ನಾವೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು. ಜತ್ತಿಯವ್ರ ನೆನ್ಸ್ ನೆನ್ಸ್ ತಗೊಳ್ಳಿ, he was a panchayat member, he became president of India. So how step by step step by step ಒಬ್ಬ ರಾಜಕಾರಣಿ ಬೆಳಿಬೇಕಾದ್ರೆ ಎಷ್ಟು ಶ್ರಮ ಇರ್ತದೆ. ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ, ಐವತ್ತು ವರ್ಷ, ಅಷ್ಟು ಸುಲಭ ಅಲ್ಲ. ನನಗೆ ಯಾವುದೋ ಒಂದು ಅಲ್ಲಿ ಸರ್ಕಾರದ ವಿಧಾನಸೌಧದ ಮುಂದೆ ಪುತ್ಥಳಿ ಹಾಕ್ಬೇಕಾದ್ರೆ ಪ್ರೆಸ್ ನನಗೆ ಏನು ಕೇಳ್ತಾರೆ, ಬಸವಣ್ಣನ ಬಗ್ಗೆ ಮಾತಾಡಿ ಅಂದ್ರೆ ಅದೇನೋ ನನಗೆ ಬೇರೆ ಬೇರೆ ಈಗ ನಡೀತಾ ಇರೋಂಥ ವಿಚಾರ ಕೇಳಕ್ಕೆ ಬಂದು ಅದಕ್ಕೆ ಕೇಳಕ್ಕೆ ಬಂದೆ. ನಾನು ನಮ್ಮ ಖಂಡ್ರೆ ಸಾಹೇಬರು ಪಕ್ಕದಲ್ಲಿದ್ದರು, ಅದಕ್ಕೆ ಶುರು ಮಾಡಿದೆ. ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದಿವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರವಿನ ಮರಕ್ಕೆ ಹೆಡವ ದುಃಖ ಅಂತ ಕೂಡಲ ಸಂಗಮ ಹೇಳೋರೆ ಅಂತ. ಫಸ್ಟು ಮನೆ ಸೆಟಲ್ಮೆಂಟ್ ಮಾಡ್ಕೊಳ್ರಪ್ಪ, ನಿಮ್ಮ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಬೇರೆಯವ್ರ ಸೆಟ್ಲ್ಮೆಂಟ್ ಬರೋರಿ ಅಂತ ಪ್ರೆಸ್ ಅವ್ರಿಗೆ ಹೇಳ್ಬಿಟ್ಟು ಈಗ ತಾನೇ ಬಂದೆ. ಹಂಗೆ ಫಸ್ಟು ನಿಮ್ಮಲ್ಲಿದೆ ಶುದ್ಧೀಕರಣ ಮಾಡ್ಕೊಳ್ಳೋದು, ನಮ್ಮಲ್ಲಿದೆ ಶುದ್ಧೀಕರಣ ಮಾಡ್ಕೊಳ್ಳೋದು. ನಾವೇನು ಮಾಡಬೇಕು ಬಿಡಬೇಕು ಅಂತ ಎಲ್ಲೂ ಏನು ಉಳಿಕೊಳ್ಳೋದು ಹೋಗ್ಬೇಕಾದ್ದೇನಿಲ್ಲ. ಸೊ ನಮ್ಮಲ್ಲೇ ಇದೆ ಎಲ್ಲ, ಯಾವ ಇದಿಲ್ಲ. ನಾನು ಜಾತಿ ಧರ್ಮದ ವಿಚಾರ ಮಾತಾಡ್ತೀವಿ, ಬೇರೆ ವಿಚಾರ ಮಾತಾಡ್ತೀವಿ, ಅದನ್ನು ನಾನು ಹೇಳ್ತಾ ಇರ್ತೀನಿ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ. ಹಂಗೆ ಬಸವಣ್ಣ ನಮಗೆ ಹೇಳ್ಕೊಟ್ಟಿರೋದು ಯಾವುದು ಜಾತಿ ಧರ್ಮ ಅಲ್ಲ. ನಿಮ್ಮಲ್ಲೇ ಇದೆ ಧರ್ಮ, ನಿಮ್ಮಲ್ಲೇ ಇದೆ ಜಾತಿ, ನಿಮ್ಮಲ್ಲೇ ಇದೆ ಶ್ರಮ, ನಿಮ್ಮಲ್ಲೇ ಇದೆ ಪರಮ, ನಿಮ್ಮಲ್ಲೇ ಇರೋದೇ ಭಕ್ತಿ, ನಿಮ್ಮಲ್ಲೇ ಇದೆ ಪೂಜೆ, ನಿಮ್ಮಲ್ಲೇ ಇರೋದೇ ಕೆಲಸ. ಕಾಯಕವೇ ಕೈಲಾಸ. ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದ್ದಾರೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಅನ್ನೋದನ್ನು ನಮಗೆ ಬಸವಣ್ಣ ಹೇಳ್ಕೊಟ್ಟಿದ್ದಾನೆ. ಅದರಿಂದ ಇವತ್ತು ನಾವೆಲ್ಲ ಕೂಡ ಬಸವಣ್ಣನ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಮಾಡೋಕ್ಕಿಂತ ಮುಖ್ಯ ಅವರ ತತ್ವ, ಅವರ ಆಚಾರ ವಿಚಾರನ ಇನ್ನು ಹತ್ತು ಜನಕ್ಕೆ ಪ್ರಚಾರ ಮಾಡಿದಾಗ ಆ ಕುಟುಂಬ, ಆ ಮನೆ ಉದ್ಧಾರ ಮಾಡಿದಾಗ ಆಗ್ತದೆ ಅಂತ ತಿಳ್ಕೊಂಡು ಯಾರನ್ನು ಮುನಿದು ನನ್ನನ್ನ ನಮ್ಮನ್ನ ಏನೂ ಮಾಡುವರು, ಆನೆ ಮೇಲೆ ಹೋಗುವರು ನಾಯಿ ಕೆಚ್ಚು ಕಚ್ಚಿ ಬಲ್ಲದೆ ಕೂಡಲ ಸಂಗಮ ದೇವ. ನನಗೆ ಎಲ್ಲರೂ ಹೇಳ್ತಾರೆ, ಮಾಡೋದು ಮಾಡ್ತಾರೆ. ನಮ್ಮ ಕೆಲಸ ನಾವು ಮಾಡಿಕೊಂಡು ಸಮಾಜ ನಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗೋಣ. ಸರ್ಕಾರದ ಪರವಾಗಿ ನಾನು ಮತ್ತು ನನ್ನ ಮಿತ್ರ ಈಶ್ವರ್ ಖಂಡ್ರೆ ಇಲ್ಲಿ ಬಂದಿದ್ದೇವೆ. ಬಸವ ಜಯಂತಿಯ ಏನು ಕೆಲವು ಬಸವ ಸಮಿತಿಯವರು ಏನು ತಮ್ಮ ನಮಗೆ ಹೇಳಿದ್ದೀರಿ, ಏನು ಪ್ರಾರ್ಥನೆ ಮಾಡಿದ್ದೀರಿ, ಅವೆಲ್ಲ ಕೂಡ ನಾವು ಆಲೋಚನೆಯನ್ನು ಮಾಡಿ ಖಂಡಿತ ನಿಮ್ಮ ಜೊತೆಲಿದ್ದೇವೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಮುಂದುವರ್ಸ್ಕೊಂಡು ಹೋಗಿ. ನಿಮ್ಮ ಸೇವೆ ನಿಮ್ಮ ವೈಯಕ್ತಿಕವಾದಲ್ಲ, ರಾಷ್ಟ್ರಕ್ಕೆ, ಸಮುದಾಯ, ಸಮಾಜ ಬದಲಾವಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಮತ್ತೊಮ್ಮೆ ನಾನು ಪ್ರಭಾಕರ್ ಕೋರೆ ಅವರು ನನ್ನ ಮಿತ್ರರಿಗೆ ಈ ಶುಭ ಸಂದರ್ಭದಲ್ಲಿ ಏನು ತಾವು ಗೌರವಪೂರ್ವಕವಾಗಿ ಒಂದು ಸನ್ಮಾನ, ಅಭಿನಂದನೆ, ಹೆಸರು, ಪಟ್ಟ ಇವೆಲ್ಲ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಯಾರು ಹುಟ್ಟುವಾಗ ಯಾರು ಯಾರು ನಾಮಕರಣ ಮಾಡಿದ್ರು ಅದೆಲ್ಲ ಅದೆಷ್ಟೋ ಡಾಕ್ಟರೇಟ್ ತಗೊಂಡಿದ್ರು ಅಂತ ಹೇಳ್ತಾ ಇದ್ರು. ಎಲ್ಲರೂ ಕೂಡ ಹುಟ್ಟವೆಲ್ಲ ಬಸವಾಗ್ಲಿಕ್ಕೆಲ್ಲ. ಇನ್ನೊಂದು ಕಡೆ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತದೆ, ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾಜಿತ ಸತ್ವಸ್ಯ ಸ್ವಯಂ ಏವ ಮೃಗೇಂದ್ರತ ಅಂತ. ಮನುಷ್ಯ ಬೇಕಾದಷ್ಟು ಪ್ರಾಣಿಗಳೆಲ್ಲ ಹುಟ್ಟುತ್ತವೆ. ಎಲ್ಲ ಪ್ರಾಣಿಗಳಿಗೂ ಯಾರಿಗೂ ಉಪನಯನ ಯಾರು ಮಾಡಿರುವಂತೆ, ಹೆಸರಿಟ್ಟು ನಾಮಕರಣ ಮಾಡಿದ್ರೆ ಯಾರು ಹೆಸರಿರುವಂತೆ. ಹಂಗೆ ತಮ್ಮ ಶಕ್ತಿ ಪರಾಕ್ರಮ ಬೇಕಾದಷ್ಟು ಕಾಡಲ್ಲಿ ಪ್ರಾಣಿಗಳಿದೆಯಂತೆ, ಯಾರನ್ನು ಮೃಗರಾಜ ಅಂತ ಕರೆದ್ರಂತೆ, ಸಿಂಹದ ಮಾತ್ರ ಮೃಗರಾಜ ಅಂತ ಕರೆದ್ರಂತೆ. ಹಂಗೆ ಈ ಸಮಾಜದಲ್ಲಿ ಬೇಕಾದಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಇವತ್ತು ಏನು ನಮ್ಮ ಕಾಯಕ ರತ್ನ ಅಂತ ಬೇರೆ ಯಾರಿಗೂ ಸಿಕ್ತಿಲ್ಲ, ಮಿತ್ರ ಪ್ರಭಾಕರ್ ಕೋರಿಗೆ ಸಿಕ್ಕಿದ್ದಾರೆ. ಮೃಗರಾಜ ಅನ್ನಂಗೆ ನೀನು ಕಾಯಕ ರತ್ನ ಅಂತೇಳಿ ಇವತ್ತು ಹೆಸರು ಸಿಕ್ಕಿದೆ. ಶುಭವಾಗಲಿ, ಮಂಗಳವಾಗಲಿ, ಎಲ್ಲರಿಗೂ ನಮಸ್ಕಾರ.